ನಾ. ಡಿಸೋಜ ಅವರ ನಿಧನಕ್ಕೆ ಸಾಗರ ವಿಧಾನಸಭಾ ಕ್ಷೇತ್ರದ ಶಾಸಕ ಹಾಗೂ ರಾಜ್ಯ ಕೈಗಾರಿಕಾ ಅರಣ್ಯ ಅಭಿವೃದ್ಧಿ ನಿಗಮದ ಅಧ್ಯಕ್ಷರಾದಂಥ ಗೋಪಾಲಕೃಷ್ಣ ಬೇಳೂರು ಸಂತಾಪ ಸೂಚಿಸಿದ್ದಾರೆ. ನಾ. ಡಿಸೋಜ ಅವರ ಅಗಲಿಕೆಯಿಂದ ಸಾಗರದ ಕಿರೀಟ ಕಣ್ಮರೆಯಾಗಿದೆ. ಡಿಸೋಜ ಅವರು ಎಂಬತ್ತನೇ ಅಖಿಲ ಭಾರತ ಕನ್ನಡ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಅವರ ಅಗಲಿಕೆ ತುಂಬ ನೋವುಂಟು ಮಾಡಿದೆ. ರೈಲ್ವೆ ಹೋರಾಟ ಮಾಡ್ತಾಯಿದ್ರು ಮಾಡಿದ್ರು, ಪರಿಸರದ ಮೇಲೆ ತುಂಬ ಕಾಳಜಿ ಹೊಂದಿದ್ರು. ನಾ. ಡಿಸೋಜ ಅವರನ್ನು ನಾನು ಸಣ್ಣ ವಯಸ್ಸಿನಿಂದ ನೋಡ್ಕೊಂಡು ನೋಡ್ಕೊಂಡು ಬೆಳೆದಿದ್ದೇನೆ ಅಂತ ಹೇಳಿ ಅವರ ನಿಧನಕ್ಕೆ ಸಂತಾಪವನ್ನು ಸೂಚಿಸಿದ್ದಾರೆ ಬೇಳೂರು ಗೋಪಾಲಕೃಷ್ಣ.
ಅಪರೂಪದ ಅಂತಲ್ಲ, ಇಡೀ ನಾಡು ಕಂಡಂಥ ಮಹಾನ್ ಸಾಹಿತಿಗಳು. ಅದರಲ್ಲೂ ಸಾಗರದ ಒಂದು ಕಿರೀಟವನ್ನು ಕೊಟ್ಟಂಥ, ಸಾಗರಕ್ಕೆ ಕೀರ್ತಿ ತಂದಂಥ, ಇಡೀ ರಾಜ್ಯದ ಹೆಸರುವಾಸಿಯಾಗಿರುವಂಥ ಮಹಾನ್ ಸಾಹಿತಿಗಳಂಥ ನಾ. ಡಿಸೋಜ ಅವರು ಇವತ್ತು ಇನ್ನಿಲ್ಲ ಅಂತ ಭಾಳ ನೋವಾಗುತ್ತೆ. ಇಡೀ ಕರ್ನಾಟಕದ ಜನರಿಗೆ ಚಿರಪರಿಚಿತರಾದಂಥವರು, ಎಂಬತ್ತನೆಯ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಕೇಂದ್ರ ಪ್ರಶಸ್ತಿಗಳನ್ನು ಪಡೆದು ರಾಜ್ಯದ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಹಲವಾರು ಪ್ರಶಸ್ತಿಗಳನ್ನು ತೆಗೆದುಕೊಂಡಂಥ ಒಬ್ಬ ಮಹಾನ್ ವ್ಯಕ್ತಿಗಳಾಗಿದ್ದರು. ಸರಳ ಸಜ್ಜನಿಕೆಯ, ಸಮಾಜದ ತಿದ್ದುಪಡಿಯನ್ನು ಮಾಡುವಂಥ ಒಬ್ಬ ವ್ಯಕ್ತಿಯಾಗಿದ್ದರು. ಪರಿಸರದ ಬಗ್ಗೆ ಭಾಳ ಕಾಳಜಿ ಇದ್ದಂಥವ್ರು ಮತ್ತು ರೈಲ್ವೆ ಹೋರಾಟಗಳನ್ನು ಆ ಕಾಲದಲ್ಲಿ ಅವರು ಮಾಡಿದರು. ಅಂದರೆ ಜನರಿಗೆ ಅನುಕೂಲ ಆಗುವಂಥ ಇದರಲ್ಲೂ ಸಹ ಭಾಗವಹಿಸುವಂಥ ಒಬ್ಬ ವ್ಯಕ್ತಿಯಾಗಿ ಅವರು ಹಿಂದೆ ಪಿ ಡಬ್ಲ್ಯೂ ಡಿಯಲ್ಲಿ ಏನು ನೌಕರಾಗಿದ್ದರಂತೆ. ಆನಂತರ ನಿವೃತ್ತಿ ನಂತರ ಸಾಹಿತ್ಯದ ಬಗ್ಗೆ ಆಸಕ್ತಿ ವಹಿಸಿ ಇಡೀ ಕರ್ನಾಟಕಕ್ಕೆ ಒಂದು ಹೆಸರು ತರುವಂತಾಯಿತು. ಅವ್ರು ಬರೆದಿರುವ ಹಲವಾರು ಪುಸ್ತಕದಲ್ಲಿ ಕೆಲವೊಂದು ಸಿನಿಮಾಗಳು ಆಗಿದ್ದವು, ಸಿನಿಮಾ ಅವು ಸಹ ಹಿಟ್ಟಾಗಿದ್ದಾವು. ಅಂತ ಒಂದು ಒಬ್ಬ ಮಹಾನ್ ವ್ಯಕ್ತಿ ಇವತ್ತು ನಮ್ಮ ಮುಂದೆ ಇಲ್ಲ ಅಂದಾಗ, ನಾವು ಸಾಗರದಲ್ಲೇ ಇದ್ದಂಥದ್ದು. ನಾನು ಆವಾಗ ಕಾಗೋಡು ಸಾಹೇಬ್ರ ಮನೆ ಹತ್ರ ಇದ್ದಾಗ ನಾನು ಅವ್ರ ಪಕ್ಕದಲ್ಲೇ ನಮ್ಮ ಮನೆ ಇತ್ತು. ಆ ಬಾಲ್ಯದಲ್ಲೇ ನಾನು ನೋಡಿದಂಥವನು. ಭಾಳ ಸಜ್ಜನ ವ್ಯಕ್ತಿ ಒಬ್ಬ ವ್ಯಕ್ತಿಯವರು. ಯಾರು ಜೊತೆಗೆ ಹೆಚ್ಚು ಮಾತು ಯಾರು ಮಾತಾಡಿದ್ರೆ ಮಾತ್ರ ಮಾತಾಡ್ತಿದ್ರು, ಮಾತಾಡ್ತಾಯಿಲ್ಲ, ಅವರೊಟ್ಟಿಗೆ ಅವ್ರದ್ದೇ ಇದ್ದರು. ತುಂಬ ಒಳ್ಳೆಯ ವ್ಯಕ್ತಿ ಆಗಿದ್ದರು. ಇವತ್ತು ಭಾಳ ನೋವಾಗುತ್ತೆ. ಇವತ್ತು ನಮ್ಮ ತಾಲೂಕಿಗೆ ಒಂದು ಕೊಡುಗೆ ಇತ್ತು, ಇವತ್ತು ಇವತ್ತು ನಷ್ಟವಾಗಿದೆ ಅಂತ ನಾವು ಅನ್ನಿಸ್ತೀವಿ. ರಾಜ್ಯಕ್ಕೆ ನಷ್ಟ ಆಗಿದೆ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ಭಗವಂತನ ನಾನು ಕೇಳ್ಕೊಳ್ತೀನಿ ಅಷ್ಟೇ.
ಸರ್, ಏನು ಪ್ರಕ್ರಿಯೆ ಆಗ್ಬೋದು ಸರ್ ಸಾಗರದಲ್ಲಿ ಸಾರ್ವಜನಿಕ ದರ್ಶನಕ್ಕೆಲ್ಲ?
ಸಾರ ಇವತ್ತು ಬರುತ್ತೆ, ಇವತ್ತು ಮಧ್ಯಾಹ್ನ ಏನೋ ಬರುತ್ತೆ ಅಂತ ಹೇಳ್ತಾರೆ ಮಂಗಳೂರಿಂದ. ಬಂದರೆ ಅವ್ರ ಮನೆಯಲ್ಲಿ ಏನು ಹೇಳ್ತಾರೆ ತೀರ್ಮಾನ ಮಾಡಿ, ಆ ನಂತರ ಸಾಗರದಲ್ಲಿ ನಾಳೆ ಅವರಿಗೆ ಗಾಂಧಿ ಮೈದಾನದಲ್ಲಿ ಜನರಿಗೆ ಎಲ್ಲರಿಗೂ ಬರಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಂತ ಯೋಚನೆ ಮಾಡಿದ್ದೀವಿ. ನೋಡ್ಬೇಕು, ಶಾಲೆ ಕಾಲೇಜಿಗೆ ಏನು ರಜೆ ಕೊಡ್ಬೇಕು ಸಾಗರದಲ್ಲಿ ನೋಡ್ತೀವಿ. ಅದು ಸರ್ಕಾರ ಆದೇಶ ಕೊಟ್ಟರೆ ಮಾತ್ರ, ಇಲ್ಲಾಂದರೆ ನಾವು ಯಾವ ಥರ ಮಾಡಬೇಕು, ತಾಲೂಕಲ್ಲಿ ಏನು ಮಾಡಬೇಕು ಅದು ನಾವು ಮಾಡಿಕೊಡ್ತೀವಿ.
ಸರ್, ವಿಶೇಷವಾಗಿ.
ಕಂಡಂಥ ಅಪರೂಪದ ಅಂತಲ್ಲ, ಇಡೀ ನಾಡು ಕಂಡಂಥ ಮಹಾನ್ ಸಾಹಿತಿಗಳು. ಅದರಲ್ಲೂ ಸಾಗರದ ಒಂದು ಕಿರೀಟವನ್ನು ಕೊಟ್ಟಂಥ, ಸಾಗರಕ್ಕೆ ಕೀರ್ತಿ ತಂದಂಥ, ಇಡೀ ರಾಜ್ಯದ ಹೆಸರುವಾಸಿಯಾಗಿರುವಂಥ ಮಹಾನ್ ಸಾಹಿತಿಗಳಂಥ ನಾ. ಡಿಸೋಜ ಅವರು ಇವತ್ತು ಇನ್ನಿಲ್ಲ ಅಂತ ಭಾಳ ನೋವಾಗತ್ತೆ. ಇಡೀ ಕರ್ನಾಟಕದ ಜನರಿಗೆ ಚಿರಪರಿಚಿತರಾದಂಥವರು.
ಕಾಗೋಡು ತಿಮ್ಮಪ್ಪ ನಿಧನ.
ಎಂಬತ್ತನೆಯ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿ ಕೇಂದ್ರ ಪ್ರಶಸ್ತಿಗಳನ್ನು ಪಡೆದು ರಾಜ್ಯದ ರಾಜ್ಯೋತ್ಸವ ಪ್ರಶಸ್ತಿ ಮತ್ತು ಹಲವಾರು ಪ್ರಶಸ್ತಿಗಳನ್ನು ತೆಗೆದುಕೊಂಡಂಥ ಒಬ್ಬ ವ್ಯಕ್ತಿಗಳಾಗಿದ್ದರು. ಸರಳ ಸಜ್ಜನಿಕೆಯ, ಸಮಾಜದ ತಿದ್ದುಪಡಿಯನ್ನು ಮಾಡುವಂಥ ಒಬ್ಬ ವ್ಯಕ್ತಿಯಾಗಿದ್ದರು.